ಶ್ರೀಕೃಷ್ಣನ ಮಕ್ಕಳಾದ ಪ್ರದ್ಯುಮ್ನ, ಸಾಂಬ, ಗದ, ಚಾರು ಮತ್ತು ಭಾನು ಮೊದಲಾದವರು ಒಮ್ಮೆ ವನವಿಹಾರಕ್ಕೆಂದು ಊರ ಮುಂದಿನ ಉದ್ಯಾನವನಕ್ಕೆ ಹೋದರು. ಅಲ್ಲಿ ವಿಹರಿಸ್ತಾ ಇರುವಾಗ ಬಾಯಾರಿಕೆ ಆಯ್ತಂತೆ. ನೀರನ್ನು ಹುಡುಕ್ತಾ ಹೋದಾಗ ಹಾದಿಯಲ್ಲಿ ಒಂದು ಹಾಳು ಬಾವಿ ಕಾಣಿಸ್ತು. ಅದರಲ್ಲಿ ಇಣುಕಿ ನೋಡಿದರೆ ಒಂದು ದೊಡ್ಡ ಓತಿಕೇತ. ಅದರ ಗಾತ್ರ ನೋಡಿ ಆಶ್ಚರ್ಯ ಆಯಿತು. ಆ ಹಾಳು ಬಾವಿ ತಳದಲ್ಲಿ ಅತ್ತಿತ್ತ ಸರಿದಾಡುವ ಅವಕಾಶ ಇಲ್ಲದೆ ಇರೋದನ್ನು ನೋಡಿ ಕನಿಕರ ಹುಟ್ಟಿ ಒಂದು ಹಗ್ಗ ತಂದು ಅದಕ್ಕೆ ಕಟ್ಟಿ ಮೇಲೆ ಕೆಳೆದರೆ ಜಪ್ಪಯ್ಯ ಅಂದರೂ ಅದು ಆಗಲೇ ಇಲ್ಲ. ಮನೆಗೆ ಬಂದು ಶ್ರೀಕೃಷ್ಣನಿಗೆ ಸಮಾಚಾರವನ್ನು ಹೇಳ್ತಾರೆ. ಅವರೊಂದಿಗೆ ಹಾಳುಬಾವಿಗೆ ಬಂದ ಶ್ರೀಕೃಷ್ಣ ತನ್ನ ಎಡಗೈಯಿಂದ ಲೀಲಾಜಾಲವಾಗಿ ಓತಿಕೇತವನ್ನು ಮೇಲೆತ್ತಾನೆ. ಹೊರಗೆ ಬಂದ ತಕ್ಷಣವೇ ಓತಿಕೇತ ಮಾಯವಾಗಿ ಅಲ್ಲೊಬ್ಬ ಮಹಾಪುರುಷ ಕಾಣಿಸಿಕೊಂಡ. ಆತ ಶ್ರೀಕೃಷ್ಣನಿಗೆ ಅಡ್ಡಬಿದ್ದು ಕೈ ಜೋಡಿಸಿ ನಿಂತುಕೊಳ್ತಾನೆ. ಶ್ರೀಕೃಷ್ಣ ಆಶ್ಚರ್ಯದಿಂದ, ಅಯ್ಯ, ನೀ ಯಾರು ಎಂದು ಕೇಳ್ದ. ಆತ ವಿನಮ್ರವಾಗಿ ತನ್ನ ಕಥೆಯನ್ನು ಹೇಳ್ತಾನೆ. ನಾನು ಇಕ್ಷ್ವಾಕು ಮಹಾರಾಜನ ಮಗ ನೃಗ. ಭೂಮಿಯಲ್ಲಿ ಎಷ್ಟು ಮಣ್ಣಿನ ಕಣಗಳಿವೆಯೋ, ಆಕಾಶದಲ್ಲಿ ಎಷ್ಟು ನಕ್ಷತ್ರವಿದೆಯೋ, ಮಳೆಯಲ್ಲಿ ಎಷ್ಟು ಹನಿಗಳಿವೆಯೋ ಅಷ್ಟು ಗೋವುಗಳನ್ನು ನಾನು ದಾನ ಮಾಡಿದ್ದೆ. ಅವು ಅಂಥ ಇಂಥ ಗೋವುಗಳಲ್ಲ, ಶುಭ ಲಕ್ಷಣಗಳುಳ್ಳ ಪ್ರಾಯದ ಗೋವುಗಳು, ಬೇಕಾದಷ್ಟು ಹಾಲು ಕರೆಯುವ ಗೋವುಗಳು. ಅವುಗಳ ಕೊರಳಿಗೆ ಬಂಗಾರದ ಗೊಣಸಲುಗಳನ್ನು ಹಾಕಿ, ಕಾಲಿಗೆ ಬೆಳ್ಳಿ ಗೆಜ್ಜೆ ಕಟ್ಟಿ, ಮೈತುಂಬ ವಸ್ತ್ರಗಳನ್ನು ಹೊದಿಸಿ ಕರುಗಳ ಜೊತೆಗೆ ದಾನ ಮಾಡಿದ್ದೆ. ದಾನವನ್ನು ತೆಗೆದುಕೊಂಡವರು ಸಾಮಾನ್ಯರಲ್ಲ. ವೇದ ವೇದಾಂತಗಳನ್ನು ಓದಿ ತಪಸ್ಸನ್ನು ಮಾಡ್ತಾ ಸಾಧು ಸಜ್ಜನರಾದ ಬಡಬ್ರಾಹ್ಮಣರನ್ನು ಹುಡುಕಿ ದಾನ ಮಾಡಿದ್ದೆ. ಅಷ್ಟೇ ಅಲ್ಲ, ಯಾರು ಬಂದು ಏನೇ ಕೇಳಿದ್ರೂ ಭೂಮಿ, ಮನೆ, ಆನೆ, ಕುದುರೆ ಏನನ್ನೇ ಬಯಸಿದ್ರೂ ಅದನ್ನು ದಾನ ಮಾಡಿದ್ದೆ. ಅನೇಕ ಯಾಗಗಳನ್ನು ಮಾಡಿಸಿದ್ದೆ, ಕೆರೆ ಬಾವಿ ಕಟ್ಟಿಸಿದ್ದೆ. ಇಷ್ಟಾದರೂ ನನಗೆ ಗೊತ್ತಿಲ್ಲದೆ ಒಂದು ತಪ್ಪು ನಡೆದೇ ಹೋಯಿತು. ನಾನು ದಾನ ಮಾಡಿದ್ದ ಒಂದು ಗೋವು ತಪ್ಪಿಸಿಕೊಂಡು ನನ್ನ ಮಂದೆಯಲ್ಲಿ ಸೇರಿಕೊಂಡಿತು. ನಾನು ಗೊತ್ತಿಲ್ಲದೆ ಅದನ್ನು ಇನ್ನೊಬ್ಬರಿಗೆ ದಾನ ಮಾಡಿದೆ. ಅದನ್ನು ಮನೆಗೆ ಕರೆದೊಯ್ಯುವಾಗ ಕಂಡು ಆತ ತನ್ನದೆಂದು ಗುರುತು ಹಿಡ್ದ. ಆಗ ತಾನೇ ನನ್ನಿಂದ ದಾನ ಪಡೆದವ ತನ್ನದುವೇ ಅಂದ. ಇಬ್ಬರು ತನ್ನದು ನನ್ನದು ಎಂದು ಸಾಧಿಸ್ತಾ ನನ್ನ ಬಳಿ ಬಂದರು. ನಾನು ಬೇರೆ ಹಸು ಕೊಡ್ತೇನೆ ಅಂದರೂ ಒಪ್ಪಲಿಲ್ಲ. ಇಬ್ಬರು ಹಿಡಿದ ಹಠ ಬಿಡದೆ ಹಸುವನ್ನು ನನ್ನಲ್ಲಿಯೇ ಬಿಟ್ಟು ಹೋದರು. ಕೆಲವು ದಿನಕ್ಕೆ ನಾನು ಸತ್ತು ಹೋದೆ. ಯಮಲೋಕಕ್ಕೆ ಹೋದ ನನ್ನ ಕುರಿತು ಯಮನು, ಅಯ್ಯ, ನಿನ್ನ ಪುಣ್ಯ ಅಪಾರ, ಆದರೆ ದಾನವನ್ನು ಕೊಟ್ಟು ಮತ್ತೆ ತೆಗೆದುಕೊಂಡಿದ್ದಕ್ಕೆ ಸಣ್ಣ ಪಾಪ ನಿನ್ನ ಜೀವಕ್ಕೆ ಅಂಟಿಕೊಂಡಿದೆ. ನೀನು ಯಾವ ಫಲವನ್ನು ಮೊದಲು ಅನುಭವಿಸುವೆ, ಪಾಪವೋ ಪುಣ್ಯವೋ ಎಂದು ಕೇಳಿದಾಗ ನಾನು ಪಾಪವೇ ಮೊದಲು ತೀರಿ ಹೋಗಲಿ ಎಂದೆ. ಇದರ ಫಲವಾಗಿ ನಾನು ಓತಿಕೇತನಾದೆ. ನಿನ್ನ ಹಸ್ತ ಸೋಕುತ್ತಲೇ ನನ್ನ ಪಾಪ ಪರಿಹಾರವಾಯಿತು. ನಾನಿನ್ನು ಪುಣ್ಯವನ್ನು ಅನುಭವಿಸೋಕೆ ಸ್ವರ್ಗಕ್ಕೆ ಹೋಗ್ತೇನೆ. ಕೃಷ್ಣ, ನಿನ್ನನ್ನು ಮರೆಯದೆ ಧ್ಯಾನ ಮಾಡುವ ಬುದ್ಧಿ ದಯಪಾಲಿಸು ಎಂದು ಬೇಡ್ಕೊಳ್ತಾನೆ. ಹಾಗೆ ಹೇಳುತ್ತಿರುವಾಗ ದೇವಲೋಕದಿಂದ ಒಂದು ವಿಮಾನ ಇಳಿತು. ಕೃಷ್ಣನ ಅಪ್ಪಣೆ ಪಡೆದು ಹೊರಟ. ಕೃಷ್ಣನಿಂದ ನೃಗರಾಜನ ಪಾಪ ಪರಿಹಾರವಾಯಿತು. ಈ ಕಥೆಯನ್ನು ಭಾಗವತದಲ್ಲಿ ಹೇಳಲಾಗಿದೆ.